ಗೌರಿ ದಿಯಾ ಮಾತುಗಳನ್ನು ಚಾಚೂ ತಪ್ಪದೆ ಕೇಳಿಸಿಕೊಳ್ಳುತ್ತಿದ್ದಳು. ದಿಯಾ ಸಹ ಯಾವುದೋ ಪ್ರೇಮ ಪಂಡಿತಳಂತೆ ಒಂದೊಂದೇ ವಿಚಾರವನ್ನು ವಿವರಿಸುತ್ತಿದ್ದಳು. ಅಷ್ಟರಲ್ಲಿ ಕ್ಲಾಸ್ ಬೆಲ್ ಬಡಿಯಿತು. ಇಬ್ಬರೂ ಒಂದೇ ಕ್ಲಾಸ್ ರೂಮ್ ಆದ್ದರಿಂದ ಕ್ಲಾಸ್ ಕಡೆ ನಡೆದರು. ಈ ಕಡೆ ಚೈತ್ರ ಮಿಸ್ ಕಾಲ್ ನೋಡಿದ ಶ್ರೀಕಾಂತ್ ಅವಳಿಗೆ ಕಾಲ್ ಬ್ಯಾಕ್ ಮಾಡಿದನು. ಶ್ರೀಕಾಂತ್ ಕಾಲ್ ಬರುತ್ತಿರುವುದನ್ನು ತಿಳಿದ ಚೈತ್ರ ಹಾಯ್ ಶ್ರೀ ಎನ್ನುತ್ತಾ ಫೋನ್ ಕೈಯಲ್ಲಿ ಹಿಡಿದಳು. ಏನು ಮೆಸೇಜ್ ಇಲ್ಲ ಫೋನ್ ಇಲ್ಲ ಎನ್ನುತ್ತಾ. ಅದಕ್ಕೆ ಉತ್ತರಿಸುತ್ತಾ ಶ್ರೀಕಾಂತ್, ನಿನಗೇ ಗೊತ್ತಲ್ವಾ ಚೈತ್ರ, ಅಜ್ಜಿಯ ಆರೋಗ್ಯ, ಕೆಲಸ, ಅದ್ರ ಜೊತೆಗೆ ಮನೆಯ ಒತ್ತಡ. ಹಾಗಾಗಿ ಸಮಯ ಬಿಡುವು ಸಿಗುತ್ತಿಲ್ಲ ಎಂದನು. ಹೋಗ್ಲಿ, ಅಜ್ಜಿ ಹೇಗಿದ್ದಾರೆ ಇವಾಗ ಎಂದಳು ನಯವಾಗಿ. ಹಾಂ, ಚೆನ್ನಾಗಿದ್ದಾರೆ. ಇನ್ನೂ ಸ್ವಲ್ಪ ಚೇತರಿಸಿಕೊಳ್ಳಬೇಕು. ಆದರೆ ಪರವಾಗಿಲ್ಲ, ಸ್ಪೀಡ್ ರಿಕವರಿ ಆಗ್ತಿದ್ದಾರೆ ಅನ್ನೋದೇ ನಮಗೆಲ್ಲ ಖುಷಿ ಎಂದನು. ಈ ಮಾತು ಕೇಳಿದಂತಹ ಚೈತ್ರ ಇವನು ಇಷ್ಟು ಚೆನ್ನಾಗಿ ಮಾತನಾಡುತ್ತಿರುವುದನ್ನು ಕೇಳಿದರೆ ಒಂದಂತೂ ಕನ್ಫರ್ಮ್ ಆಗಿತ್ತು. ಅಜ್ಜಿ ಇವಳ ಬಗ್ಗೆ ಏನೂ ಹೇಳಿಲ್ಲ ಎಂಬುದು. ಮನಸ್ಸಿಗೆ ಸಮಾಧಾನ ಮಾಡಿಕೊಂಡಳು. ಆದರೂ ನನಗೆ ಬೇಜಾರು ಕಣೋ, ಅಜ್ಜಿಗೆ ಹೀಗೆ ಆಗಿರುವಾಗ ನಾನು ಅವರ ಜೊತೆ ಇರಬೇಕಿತ್ತು. ಮೊದಲನೆಯದಾಗಿ ಅಜ್ಜಿಗೆ ಈ ರೀತಿ ಆಗಲೇಬಾರದಿತ್ತು. ಆದರೆ ಈ ಕೆಲಸ ನನ್ನನ್ನು ನನ್ನ ಅಜ್ಜಿಯ ಸೇವೆ ಮಾಡದಂತೆ ಮಾಡಿತು. ನನಗಂತೂ ತುಂಬ ಗಿಲ್ಟ್ ಕಾಡ್ತಿದೆ ಕಣೋ ಎನ್ನುವಾಗ ಶ್ರೀಕಾಂತ್, it's okay ಬಿಡು, ಎಲ್ಲರಿಗೂ ಅವರದೇ ಆದ ಪರ್ಸನಲ್ ಲೈಫ್ ಅಂಡ್ ಪ್ರಾಬ್ಲಮ್ಸ್ ಇರುತ್ತದೆ. ಹಾಗಾಗಿ ಯೋಚನೆ ಮಾಡಿ ಅವಶ್ಯಕತೆ ಇರಲ್ಲ ಎನ್ನುತ್ತಾ ಸಮಾಧಾನ ಮಾಡಿದನು. ಈ ಸಾರಿ ಕೆಲಸ ಮುಗಿಸಿ ಬಂದ ಮೇಲೆ ನಾನಂತೂ ಅಜ್ಜಿಯನ್ನು ನೋಡಲು ಬರುವುದೇ ನನ್ನ ಮೊದಲ ಕೆಲಸ. ಮತ್ತು ನಾನು ಈ ಸಾರಿ ಬಂದಾಗ ನಿನಗೊಂದು ಸರ್ಪ್ರೈಸ್ ಕೂಡ ತರ್ತೀನಿ ಎಂದಳು. ಅದಕ್ಕೆ ಹೇ ಬಾ, ನಿನಗೂ ಒಂದು ಸರ್ಪ್ರೈಸ್ ಇದೆ. ನೀನಂತೂ ನನ್ನ ಸರ್ಪ್ರೈಸ್ ನೋಡಿ ಕಳೆದೇ ಹೋಗ್ತೀಯ ಎಂದನು ಶ್ರೀಕಾಂತ್. ಶ್ರೀಕಾಂತ್ನ ಬಾಯಲ್ಲಿ ಸರ್ಪ್ರೈಸ್ ಎಂಬ ಮಾತು ಕೇಳಿದ ಚೈತ್ರಾಗೆ ಫುಲ್ ಖುಷಿಯಾಗಿದ್ದಳು. ಓಕೆ ಓಕೆ, ಆದಷ್ಟು ಬೇಗ ಬರ್ತೀನಿ ಎನ್ನುತ್ತಾ ಫೋನ್ ಕಟ್ ಮಾಡಿದಳು. ಅವಳು ಫೋನನ್ನೇ ನೋಡುತ್ತಾ ನಾಚಿಕೊಳ್ಳುತ್ತಾ, ಏನು ಸರ್ಪ್ರೈಸ್ ಇರಬಹುದು? ಅವನಿಗೂ ನನ್ನ ಮೇಲೆ ಮನಸ್ಸಾಗಿದೆಯಾ? ಇಲ್ಲ ಈ ಮುದುಕಿ ನನ್ನ ಧಮಕಿಗೆ ಹೆದರಿ ಮದುವೆಗೆ ಒಪ್ಪಿಸಿದ್ದಾಳಾ? ಏನಾದರಾಗಲಿ ನನಗೆ ಈ ಸರ್ಪ್ರೈಸ್ ಅಷ್ಟೇ ಮುಖ್ಯ. ಸದ್ಯ ಶ್ರೀಕಾಂತ್ ನನ್ನ ಬಾಳಿಗೆ ಬಂದರೆ, ಅಲ್ಲ ಅಲ್ಲ, ನಾನು ಅವನ ಬಾಳಿಗೆ ಎಂಟ್ರಿ ಕೊಟ್ಟರೆ ಸಾಕು. ಇವಾಗಲೇ ಹೋಗ್ಬೋದಿತ್ತು. ಆದರೆ ಶ್ರೀಕಾಂತ್ಗೋಸ್ಕರ ಆದರೂ ಆ ಮುದುಕಿ ಸೇವೆ ಮಾಡಬೇಕಾಗುತ್ತೆ. ನನ್ನ ಕೈಯಲ್ಲಿ ಈ ಮುದುಕಿಗೆ ಮುದ್ದಾಗಿ ಮಾತನಾಡಿಸುವುದೇ ಕಷ್ಟ ಕೆಲಸವಾಗಿರ್ತದೆ. ಇನ್ನು ಅವಮ್ಮನ ಸೇವೆ ಬೇರೆ ನನ್ನ ಕೈಯಲ್ಲಿ ಮಾಡೋದು ನನ್ನ ಕೈಲಾಗದ ಕೆಲಸ ಎಂದುಕೊಳ್ಳುತ್ತಾ ಆದಷ್ಟು ಬೇಗ ಬರ್ತೀನಿ ಶ್ರೀ ಎನ್ನುತ್ತಾ ಮೊಬೈಲ್ಗೆ ಮುತ್ತಿಡುತ್ತಿದ್ದಳು. ಆದರೆ ಅವಳಿಗೆ ಒಂದು ಆಘಾತ ಕಾದಿರಬಹುದೆಂದು ಅವಳಿಗೆ ಊಹೆಯೂ ಸಹ ಇರಲಿಲ್ಲ.
ಚೈತ್ರಾ ಕಾಲ್ನ ನಂತರ ಶ್ರೀಕಾಂತ್ ತನ್ನ ಕೆಲಸದಲ್ಲಿ ಬ್ಯುಸಿ ಇದ್ದ. ಅವನ ಮುಂದೆ ಎಲೆಕ್ಷನ್ಗೆ ದುಡ್ಡು ಸ್ಮಗ್ಲಿಂಗ್ ಆಗುತ್ತಿದೆ ಎಂಬುವ ವಿಚಾರವಾಗಿ ಒಂದು ಕರೆ ಬಂತು. ಹಾಗಾಗಿ ತಕ್ಷಣ ಅವರು ನೀಡಿದ್ದ ಗಾಡಿ ಚೇಸ್ ಮಾಡಲಿ ಸರ್ಕಲ್ ಪೊಲೀಸರಿಗೆ ವಿಚಾರ ತಿಳಿಸಿದ್ದನು. ಸರ್ಕಲ್ ಪೊಲೀಸ್ ಮತ್ತು ಅದೇ GPS trace ಮಾಡುತ್ತಾ ಅವನು ಹೊರಟಿದ್ದ. ಅಷ್ಟರಲ್ಲಿ ಅವನ ಸ್ಟೇಷನ್ಗೆ ಫೋನ್ ರಿಂಗಾಗಿತ್ತು. ಹಿಂದೆ ಬಂದು ಫೋನ್ ರಿಸೀವ್ ಮಾಡಿದ ಶ್ರೀಕಾಂತ್. ಆ ಕಡೆಯಿಂದ ಗಡುಸು ಧ್ವನಿಯಲ್ಲಿ ಹೇಳಿ ಶ್ರೀಕಾಂತ್ ಸರ್, ಏನು ನನ್ನನ್ನೇ ಎದುರು ಹಾಕಿಕೊಂಡು ಮುಂದೆ ಸಾಗಬಹುದು ಎನ್ನುವ ಭರವಸೆ ಇದೆಯೇ ಎನ್ನುತ್ತಾ ಒಂದು ಬೆದರಿಕೆ. ಆ ವಾಯ್ಸ್ ಕೇಳುತ್ತಲೇ ಈ ಕಡೆಯಿಂದ ಶ್ರೀಕಾಂತ್, ಓ ರಾಜೇಂದ್ರ ಬೇಂದ್ರೆ, ನೀನು ಲೈಫಲ್ಲಿ ಒಂದಾದರೂ ನಿಯತ್ತಿನ ಕೆಲಸ ಮಾಡಿದ್ದೀಯಾ? ಮಾಡೋದೆಲ್ಲ ಕಚಡ ಕೆಲಸಗಳೇ, ಅದರಲ್ಲೂ ಧಮಕಿ ಬೇರೆ ಹಾಕ್ತೀಯಾ? ನಾಚಿಕೆ ಆಗಬೇಕು ನಿಮ್ಮಂಥವರಿಗೆ ಎನ್ನುವಾಗ. ಏಯ್, ನೀನು ಕೇವಲ ಇನ್ಸ್ಪೆಕ್ಟರ್, ನಮ್ಮಂಥವರು ಸಾಕಿರುವ ಸಾಕು ನಾಯಿಗಳು. ನಿಮ್ಮಂಥ ಎಷ್ಟೋ ಜನಗಳಿಗೆ ದುಡ್ಡು ಎಸೆದು ಕೊಂಡುಕೊಂಡಿದ್ದೇನೆ. ನೀನ್ಯಾವ ಲೆಕ್ಕದವನು? ನೀನು ನಿನ್ನ ಲಿಮಿಟಲ್ಲಿ ಇರು. ನನ್ನ ತಂಟೆಗೆ ಬಂದು ಅನ್ಯಾಯವಾಗಿ ನನ್ನ ದಾರಿಗೆ ಬಂದು ನಿನ್ನ ಜೀವ ಕಳೆದುಕೊಳ್ಳಬೇಡ ಎನ್ನುತ್ತಾ ಜೀವ ಬೆದರಿಕೆ ಹಾಕಿದನು. ಅಷ್ಟರಲ್ಲಿ ಅವನ ವಾಕಿಟಾಕಿಯಲ್ಲಿ ಮೆಸೇಜ್ ಬಂದಿತ್ತು. ಏನೆಂದು ಕೇಳುವಾಗ, ಸರ್ ಗಾಡಿ number dash dash signal jump ಮಾಡಿ ಹೋಯಿತು ಮತ್ತು ಅದರ ಲೊಕೇಶನ್ ಟ್ರೇಸ್ ಮಾಡಲು GPS connect ಆಗ್ತಿಲ್ಲ ಎಂದನು. ವಾಕಿಟಾಕಿಯಲ್ಲಿ ಸ್ವಲ್ಪ ಜೋರಾಗಿಯೇ ಈ ವಿಚಾರ ಕೇಳಿಸುತ್ತಿತ್ತು. ಈ ವಿಚಾರ ಕೇಳಿ ಈ ಕಡೆಯಿಂದ ಫೋನ್ನಲ್ಲಿದ್ದವನು ಒಂದು ವಿಚಲಿತ ನಗು ಬೀಳಿದ. ಇವೆಲ್ಲ ರಾಜೇಂದ್ರ ಬಿಂದ್ರೆಯದ್ದೇ ಕೆಲಸ ಎನ್ನುತ್ತಾ ಎದ್ದು ತಿಳಿದು ಸಿಟ್ಟು ಬಂದು ತನ್ನ ಕೈಯಲ್ಲಿರುವ ವಾಕಿಟಾಕಿಯನ್ನು ನೆಲಕ್ಕೆ ಬಿಸಾಡಿದ ಶ್ರೀಕಾಂತ್. ಇದನ್ನು ಸ್ಟೇಷನ್ ಒಳಗೆಯೇ ಕುಳಿತು ಗಮನಿಸುತ್ತಿರುವ ರೀತಿ, ನಿಮ್ಮ ಕೈಯಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ? ಏನೋ ನೀನು ಸ್ವಲ್ಪ ದುಡ್ಡು ಮಾಡ್ಕೊಳ್ಳಿ ಅಂತ ನಿನಗೆ ಹೇಳಿದರೆ ನೀನು ಬೇಡ ಅಂದೆ. ಬಿಡು ಬೇಡ, ಬೇಕಿದ್ದವನು ತಗೊಂಡ ಮತ್ತು ನನ್ನ ಕೆಲಸ ಮಾಡಿಕೊಟ್ಟ ಅಷ್ಟೇ ಎನ್ನುತ್ತಾ ಮತ್ತೆ ಕರ್ಕಶ ನಗು ಬೀರಿದ. ಶ್ರೀಕಾಂತ್ಗೆ ಸಿಟ್ಟು ತಾರಕಕ್ಕೇರಿತು. ಏ ರಾಜೇಂದ್ರ, ಇದನ್ನ ದಿನ ಮರಿಬೇಡ. ನಿನ್ನನ್ನು ನಾನೇ ಒಂದಿನ ರೋಡಲ್ಲಿ ಕೈಗೆ ಬೇಡಿ ಹಾಕಿಕೊಂಡು ನಾಯಿ ಎಳ್ಕೊಂಡು ಬಂದಂಗೆ ಬರ್ತೀನಿ ಎನ್ನುತ್ತಾನೆ ಶ್ರೀಕಾಂತ್. ಹಾಂ ಹಾಂ ಗೊತ್ತಿದೆ, ಈ ಬಾರಿ ಎಲೆಕ್ಷನ್ ಗೆದ್ದ ಮೇಲೆ ನನ್ನ ಪ್ರಮಾಣ ವಚನಕ್ಕೆ ನೀನೇ ನಾಯಿ ಥರ ನನಗೆ ಕಾವಲು ಕೊಡುವೆ ಅಂತೆ ಎನ್ನುತ್ತಾ ಕಾಲ್ ಕಟ್ ಮಾಡಿದ ದುರುಳ. ಶ್ರೀಕಾಂತ್, ಛೇ, ಇಂಥವರೆಲ್ಲ ಇಷ್ಟು ಈಸಿಯಾಗಿ ಬಚಾವಾಗ್ತಾರೆ ಅಲ್ವಾ? ಇಲ್ಲ ಇಲ್ಲ, ಇವರು ಬಚಾವಾಗಲ್ಲ, ನಮ್ಮೊಳಗಿರುವ ಕಂತ್ರಿ ನಾಯಿಗಳು ಬಚಾವ್ ಮಾಡ್ತವೆ ಎನ್ನುತ್ತಾ ಬೆಂಚ್ ತಟ್ಟಿದ. ಅವನ ಮನಸ್ಸಿನ ಯಾವ ಮೂಲೆಯಲ್ಲೂ ನಿಂತರೂ ಶಾಂತಿ ಇರಲಿಲ್ಲ. ಈ ಕಡೆ ಗೌರಿ ಕಾಲೇಜ್ ಮುಗಿಸಿ ಶ್ರೀಕಾಂತ್ಗಾಗಿ ವೈಟ್ ಮಾಡುತ್ತಿದ್ದಳು. ತುಂಬ ಹೊತ್ತಾದರೂ ಅವನು ಬರದಿದ್ದುದನ್ನು ನೋಡಿ ಒಂದು ಫೋನ್ ಮಾಡಿದಳು. ಈ ಫೋನ್ನಲ್ಲಿ ಗೌರಿ ಹೆಸರು ನೋಡಿ ಹಾಂ ಹೇಳು ಎಂದನು.
ಅದು ಕಾಲೇಜ್ ಮುಗಿದಿತ್ತು, ಅದಕ್ಕೆ ಕಾಲ್ ಮಾಡಿದೆ ಎನ್ನುವಾಗ, ಓಕೆ ವೆಯ್ಟ್ ಮಾಡು ಬರ್ತೀನಿ. ಸ್ವಲ್ಪ ವೆಯ್ಟ್ ಮಾಡೋಣ ಎನ್ನುವಂತೆ ಅವಳು ಕಾದು ಕುಳಿತಳು. ಅವನ ವಾಯ್ಸ್ನಲ್ಲಿ ಕೋಪ ಕಾಣುತ್ತಿದ್ದರಿಂದ ಅವಳು ತಿರುಗಿ ಮಾತನಾಡದೆ ಗೌರಿ ಹ್ಞೂ ಎನ್ನಲು ಅಷ್ಟೇ, ಫೋನ್ ಕಟ್ ಮಾಡಿದಳು. ಅವನೊಡನೆ ಮಾತನಾಡಿದ ಒಂದು ಗಂಟೆಗಳ ನಂತರ ಶ್ರೀಕಾಂತ್ ಅಲ್ಲಿಗೆ ಬಂದಿದ್ದ. ಗೌರಿಗೆ ಅವನ ಮುಖದಲ್ಲಿ ಕೋಪ ಎದ್ದು ಕಾಣುತ್ತಿತ್ತು. ಯಾವುದೋ ಟೆನ್ಷನ್ನಲ್ಲಿ ಇರುವುದು ಗೊತ್ತಾಗುತ್ತಿತ್ತು. ಹಾಗಾಗಿ ಗೌರಿ ಮೆಲ್ಲಗೆ, ಸಾಹೇಬ್ರೆ ಯಾಕೆ ಟೆನ್ಷನ್ನಲ್ಲಿದ್ದೀರಾ, ಏನಾಯಿತು ಎನ್ನುವಾಗ, ಏನಾಯಿತು ಅಂದರೆ ಸರಿ ಮಾಡ್ತೀಯಾ ಇಲ್ಲ ತಾನೇ, ಸುಮ್ಮನೆ ಕೂತ್ಕೋ, ನನ್ನ ಟೆನ್ಷನ್ನ ಮತ್ತಷ್ಟು ಮಾತಾಡಿ ಜಾಸ್ತಿ ಮಾಡಬೇಡ ಎಂದಿದ್ದ. ಅವಳಿಗೂ ತಿಳಿಯದೆ ಈ ಮಾತಿಗೆ ಕಣ್ಣೀರು ಜಾರಿದ್ದವು. ಶ್ರೀಕಾಂತ್ ಇದೇ ಮೊದಲ ಬಾರಿಗೆ ಅವಳನ್ನು ಏಕವಚನದಲ್ಲಿ ಅದು ಇಷ್ಟು ರೂಡಾಗಿ ಮಾತನಾಡಿದ್ದ ಮತ್ತು ಅವನ ಮಾತು ನಿನಗೇನು ಇವೆಲ್ಲವನ್ನು ಕಟ್ಟಿಕೊಂಡು ಎನ್ನುವಂತಿತ್ತು. ಹಾಗಾಗಿ ಅವಳಿಗೆ ಸ್ವಲ್ಪ ಜಾಸ್ತಿಯೇ ನೋವಾಗಿತ್ತು. ಮನೆ ತಲುಪಿದ ಕೂಡಲೇ ಬೈಕ್ ಇಳಿದವಳು ದಡದಡ ಮನೆ ಕಡೆ ಓಡಿದಳು. ಶ್ರೀಕಾಂತ್ ಈಗಲೂ ಅದೇ ಸಿಟ್ಟು ಹೊತ್ತುಕೊಂಡೇ ಮನೆಗೆ ಎಂಟ್ರಿ ಕೊಟ್ಟಿದ್ದ. ಅವನು ಬರುವುದನ್ನು ಕಂಡ ನಿಖಿಲ್ ಓಡಿ ಬಂದು, ನನಗೆ ಕೆಲಸ ಸಿಕ್ತು ಅಣ್ಣ, ಅವರು ಹೇಳಿದ್ದಾರೆ ನೆಕ್ಸ್ಟ್ ಮಂಡೇಯಿಂದ ಹೋಗಬೇಕು ಎಂದನು. ಶ್ರೀಕಾಂತ್ ಮುಖದಲ್ಲಿ ಯಾವುದೇ ಭಾವವಿಲ್ಲ. Good, prepare for first day office life ಎನ್ನುತ್ತಾ ತನ್ನ ರೂಮ್ ಕಡೆ ನಡೆದನು. ಗೌರಿ ಅಲ್ಲೇ ತನ್ನ ಬ್ಯಾಗ್ನಿಂದ ಲಂಚ್ ಬಾಕ್ಸ್, ಬುಕ್ಸ್ಗಳನ್ನು ತೆಗೆದು ಜೋಡಿಸುತ್ತಾ ನಿಂತಿದ್ದಳು. ಅವಳ ಕಣ್ಣೀರು ತುಂಬಿದ ಕಣ್ಣುಗಳು ಶ್ರೀಕಾಂತ್ನನ್ನು ನೋಡಿದ ಕೂಡಲೇ ತಟ್ಟನೆ ತನ್ನ ಪೊಸಿಷನ್ ಚೇಂಜ್ ಮಾಡಿ ಗೋಡೆ ಕಡೆಗೆ ಮುಖ ಮಾಡಿ ನಿಂತಳು. ಅವಳು ನೋಡುತ್ತಲೇ ಶ್ರೀಕಾಂತ್ ಶವರ್ ಕಡೆಗೆ ಹೋದನು. ಶ್ರೀಕಾಂತ್ ತನಗೆ ಯಾವಾಗ ಟೆನ್ಷನ್ ಇದ್ದಾಗಲೂ ಈ ರೀತಿ ತಣ್ಣನೆಯ ನೀರಿನ ಕೆಳಗೆ ನಿಂತು ಸ್ವಲ್ಪ ಹೊತ್ತು ತನ್ನನ್ನು ತಾನೇ ಸಮಾಧಾನ ಮಾಡಿಕೊಳ್ಳುತ್ತಾನೆ ಮತ್ತು ತನ್ನ ವರ್ಕ್ ಸ್ಟ್ರೆಸ್ ಸ್ವಲ್ಪ ಕಡಿಮೆಯಾದಂತೆ ಅನಿಸುತ್ತದೆ ಈ ರೀತಿ ಶವರ್ ಸ್ನಾನದಿಂದ. ಹಾಗಾಗಿ ಅವನು ಒತ್ತಡದಲ್ಲಿ ಒಂದು ನಿಮಿಷವಾದರೂ ಸ್ನಾನ ಮಾಡುವುದು ಅವನ ಅಭ್ಯಾಸ. ಈ ಕಡೆ ತುಂಬಾ ಪ್ರೀತಿ ಮಾಡ್ತಿದ್ದ ಸಾಹೇಬ್ರು ಇವತ್ತು ಕೂಗಾಡಿದ್ದು ನೋಡಿ ಗೌರಿಗೆ ಏನೋ ಕಳೆದುಕೊಂಡಂತೆ ಅನಿಸುತ್ತಿತ್ತು. ಅವಳಿಗೆ ತನ್ನ ಕಿವಿಯನ್ನು ತಾನೇ ನಂಬದಂಥ ಪರಿಸ್ಥಿತಿ ಅವಳನ್ನು ಕಾಡುತ್ತಿತ್ತು. ಹಾಗಾಗಿ ಅವಳಿಗೆ ತನ್ನ ಅಳು ಕಂಟ್ರೋಲ್ ಆಗ್ತಿರಲಿಲ್ಲ. ಅವಳು ಅಲ್ಲೇ ಬೆಡ್ ಮೇಲೆ ಉಲ್ಟಾ ಮಲಗಿ ಅಳುತ್ತಿದ್ದಳು. ಯಾವಾಗ ಬಾತ್ರೂಮ್ ಡೋರ್ ಓಪನ್ ಆದ ಸೌಂಡ್ ಕೇಳಿ ತಟ್ಟನೆ ಎದ್ದು ನಿಂತವಳು ಅವಳು ಆಚೆ ಹೋಗಲು ಆಗದ ರೀತಿ ಅತ್ತು ಅತ್ತು ಅವಳ ಮುಖ ಕೆಂಪಾಗಿತ್ತು. ಹಾಗಾಗಿ ಸ್ಟಡಿ ರೂಮ್ ಕಡೆ ನಡೆದಳು. ಆದರೆ ಶವರ್ ತೆಗೆದುಕೊಳ್ಳುತ್ತಿದ್ದ ಶ್ರೀಕಾಂತ್ನ ಕೋಪ ಎಷ್ಟರ ಮಟ್ಟಿಗೆ ಕಡಿಮೆಯಾಗಿತ್ತು ಮತ್ತು ಯಾರದೋ ತಪ್ಪಿಗೆ ಇವತ್ತು ತನ್ನ ಸ್ಟ್ರೆಸ್ ಎಲ್ಲವನ್ನು ತಂದು ಗೌರಿಯ ಮೇಲೆ ಹಾಕಬಾರದಿತ್ತು ಎಂದೆನಿಸುತ್ತಿತ್ತು. ಶವರ್ ಮುಗಿದ ನಂತರ ಬಂದವನು ಗೌರಿ ಸ್ಟಡಿ ರೂಮ್ ಕಡೆ ಹೋಗುತ್ತಿದ್ದನ್ನು ನೋಡಿ ಗೌರಿಯ ಕೈ ಹಿಡಿದು ಎಳೆದುಕೊಂಡ. ಅಚಾನಕ್ಕಾಗಿ ಆದಂತಾಗಿ ಅವಳು ಕಾಲ್ ಸ್ಲಿಪ್ ಆದಿತ್ತು ಮತ್ತು ಶ್ರೀಕಾಂತ್ ಬಾಹುವಿನಲ್ಲಿ ಬಿದ್ದಿದ್ದಳು. ಅವಳ ಮುಖ ಬೇರೇನೋ ನೋಡುತ್ತಿತ್ತು. ಅವಳಿಗೆ ನಿಜವಾಗಿಯೂ ತುಂಬಾ ಬೇಜಾರಾಗಿತ್ತು.
ಅವಳು ನೇರವಾಗಿ ಶ್ರೀಕಾಂತ್ ಮುಖವನ್ನು ನೋಡಲು ಸಹ ಯಾಕೋ ಭಯ ಬಿದ್ದಂತೆ ಕಾಣಿಸುತ್ತಿದ್ದಳು. ಶ್ರೀಕಾಂತ್ ಕೂಡ ತನ್ನಿಂದಾದ ತಪ್ಪನ್ನು ಅರಿತಿದ್ದ. ತನ್ನ ವರ್ಕ್ ಸ್ಟ್ರೆಸ್ ಗೌರಿಯ ಮೇಲೆ ಹಾಕಬಾರದಿತ್ತು ಎನ್ನಿಸುತ್ತಿತ್ತು. ಅದಕ್ಕಾಗಿ ಅವಳಿಗೆ ಸಾರಿ ಬಂಗಾರಿ ಎಂದನು. ಈ ಮಾತಿಗೆ ಏನೂ ಪ್ರತಿಕ್ರಿಯೆ ನೀಡದ ಗೌರಿ ಅವನ ಕೈಯಿಂದ ಬಿಡಿಸಿಕೊಂಡು ಸುಮ್ಮನೆ ಸ್ಟಡಿ ರೂಮ್ ಕಡೆ ಓಡಿದಳು. ಒಳಗಿನಿಂದ ಸ್ಟಡಿ ರೂಮ್ ಲಾಕ್ ಮಾಡಿಕೊಂಡವಳು ಶ್ರೀಕಾಂತ್ ಬೇಸರದಿಂದಲೇ ರೂಮ್ ಡೋರ್ ಓಪನ್ ಮಾಡುವಂತೆ ಕೇಳಿದರೂ ಗೌರಿ ಯಾವುದೇ ರೆಸ್ಪಾನ್ಸ್ ನೀಡದೆ ಅದರೊಳಗೆಯೇ ಬಂದಿಯಾಗಿದ್ದಳು. ಗೌರಿಯನ್ನು ಈ ರೀತಿ ನೋಡಿ ಶ್ರೀಕಾಂತ್ಗೆ ಮತ್ತೆ ತನ್ನ ಸ್ಟ್ರೆಸ್ ಹೊಮ್ಮಿದಂತೆ ಅನಿಸಿತು. ತನ್ನ ಡ್ಯೂಟಿಗೆ ಮತ್ತೆ ಹೊರಟನು. ಇದೆಲ್ಲ ಆಗಿದ್ದು ಈ ರಾಜೇಂದ್ರ ಬ್ರಿಂದೆಯಿಂದಲೇ. ಅವನ ಅಟ್ಟಹಾಸವನ್ನು ಬಗ್ಗಿ ಬಡಿಯಬೇಕು ಎನ್ನುತ್ತಾ ಹೊರಟನು. ಆದರೆ ಅವನ ಮನಸ್ಸಿನಲ್ಲಿ ಇಂದಿಗೂ ಈ ಕ್ಷಣಕ್ಕೂ ಗೌರಿಯ ಮೇಲೆ ರೇಗಬಾರದಿತ್ತು ಅಂತನಿಸುತ್ತಿತ್ತು. ಆದರೆ ಅವನ ಮಾತನ್ನು ಹೇಳಲು ಗೌರಿ ಎದುರಿಗಿರಲಿಲ್ಲ. ಆಕೆ ಸ್ಟಡಿ ರೂಮ್ನಲ್ಲಿ ಬಂದಿಯಾಗಿದ್ದಳು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.